ನನ್ನ ಹೆಸರು ರಾಜೇಶ. ನಾನು ಆರನೇ ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಕವಿ ಹೆಸರು ನದೀಮಾ ಸನದಿ. ಶೀರ್ಷಿಕೆ ಹೆಣಕ್ಕೆ ಹೆಸರಿರಬೇಕಿತ್ತು. ಸಿಟಿ ಬಸ್ ಸ್ಟ್ಯಾಂಡಿನ ಪ್ರವೇಶದ್ವಾರದೆದುರು ಹೆಣವೊಂದು ಬಿದ್ದಿದೆ. ಸಿಟಿ ಬಸ್ ಸ್ಟ್ಯಾಂಡಿನ ಪ್ರವೇಶದ್ವಾರದೆದುರು ಹೆಣವೊಂದು ಬಿದ್ದಿದೆ. ನಲವತ್ತರ ಆಸುಪಾಸಿನ ಗಂಡು ದೇಹ, ತಲೆಯ ಮೇಲೆ ಏಟಿನ ಗಾಯ, ಕೊಲೆ ಮಾಡಿ ಎಸೆದಂತಿದೆ. ನಲವತ್ತರ ಎಸು ಆಸುಪಾಸಿನ ಗಂಡು ದೇಹ, ತಲೆಯ ಮೇಲೆ ಏಟಿನ ಗಾಯ, ಕೊಲೆ ಮಾಡಿ ಎಸೆದಂತಿದೆ. ಕೊರಳಲ್ಲಿ ತಾಯತ, ಎದೆಗೆ ಜನಿವಾರ, ಕೈಯಲ್ಲಿ ಕಡಗ, ಹಣೆಯ ತಿಲಕ, ಏನೂ ಕಾಣುತ್ತಿಲ್ಲ. ಹೂಳಬೇಕೋ ಸುಡಬೇಕೋ ಗೊತ್ತಾಗುತ್ತಿಲ್ಲ. ಅನಾಥ ಶವದ ಸಂಸ್ ಸಂಸ್ಕಾರಕ್ಕೆ ಯಾರೂ ಬರುತ್ತಿಲ್ಲ. ಕೊರಳಲ್ಲಿ ತಾಯತ, ಎದೆಗೆ ಜನಿವಾರ, ಕೈಯಲ್ಲಿ ಕಡಗ, ಹಣೆಗೆ ತಿಲಕ, ಏನೂ ಕಾಣುತ್ತಿಲ್ಲ. ಹೂಳಬೇಕೋ ಸುಡಬೇಕೋ ಗೊತ್ತಾಗುತ್ತಿಲ್ಲ. ಅನಾಥ ಶವದ ಸಂಸ್ಕಾರಕ್ಕೆ ಯಾರೂ ಬರುತ್ತಿಲ್ಲ. ಚುನಾವಣೆ ಕಾವು ದಿನ ದಿನದಿನವೂ ಏರುತ್ತಿರುವಾಗ ಆ ಹೆಣಕ್ಕೊಂದು ಹೆಸರಾದರೂ ಇರಬೇಕಿತ್ತು. ಚುನಾವಣೆಯ ಕಾವು ದಿನ ದಿನವೂ ದಿನ ದಿನವೂ ಏರುತ್ತಿರುವಾಗ ಆ ಹೆಣಕ್ಕೊಂದು ಹೆಸರಾದರೂ ಇರಬೇಕಿತ್ತು. ಧನ್ಯವಾದಗಳು.
ನೋಡ್ರಿ ಸರ್.
ಮಾತಾಡ್ಬಿಡಲಿ.